ಈಶ್ವರಪ್ಪಂದ BJP ಕರ್ಕೊಂಬರೋ ಬಗ್ಗೆ ನಂದು ಯತ್ನ ಏನೂ ಪಾತ್ರ ಇಲ್ಲ. ಅವನು ನಿರ್ಣಯ ತಗೊಂಡ್ರೆ ನಮ್ಮ ಹೈಕಮಾಂಡ್, ಅದು ಕೇಂದ್ರ ಮಟ್ಟದ ನಾಯಕರು ನಿರ್ಣಯ ತಗೊಂಡ್ರೆ ಸ್ವಾಗತ. ನಮ್ದು ಎಷ್ಟು ಇಷ್ಟು ಈಶ್ವರಪ್ಪನ BJP ಕರ್ಕೊಂಬಂತ ನಮ್ಮ ಪಾತ್ರ ಏನೂ ಇಲ್ಲ. ಇಷ್ಟು ಇಷ್ಟು ಫುಲ್ ಸ್ಟಾಪ್. ಈಶ್ವರಪ್ಪಂದ BJP ಕರ್ಕೊಂಬರೋ ಬಗ್ಗೆ ನಂದು ಯತ್ನ ಏನೂ ಪಾತ್ರ ಇಲ್ಲ. ಅವನು ನಿರ್ಣಯ ತಗೊಂಡ್ರೆ ನಮ್ಮ ಹೈಕಮಾಂಡ್, ಅದು ಕೇಂದ್ರ ಮಟ್ಟದ ನಾಯಕರು ನಿರ್ಣಯ ತಗೊಂಡ್ರೆ ಸ್ವಾಗತ. ನಮ್ದು ಎಷ್ಟು ಇಷ್ಟು ಈಶ್ವರಪ್ಪನ BJP ಕರ್ಕೊಂಬಂತ ನಮ್ಮ ಪಾತ್ರ ಏನೂ ಇಲ್ಲ. ಇಷ್ಟು ಇಷ್ಟು ಫುಲ್ ಸ್ಟಾಪ್. ನಾವು ಇವತ್ತು ಮಾಧ್ಯಮದ ಬಂದಕ್ಕೆ ಮೊದಲು ಬಾರಿಗೆ ಭಾಳ ಹಾರ್ಟ್ಲಿಯಾಗಿ ಸ್ವಾಗತ ಮಾಡಿದ್ದೀನಿ. ನಾವು ಒಳ್ಳೆ ವೇದಿಕೆ ಸಿಕ್ತು ನನಗೆ. ಈಶ್ವರಪ್ಪ ಮನೆಗೆ ಹೋದದ ಬಗ್ಗೆ ಕ್ಲಾರಿಟಿ ಕೊಡ್ಬೇಕು. ನಮ್ಮ ಯಾವುದೋ ಥರ ಬೇರೆ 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 ರೂಪದಲ್ಲಿ ಹೊಂಟಿದೆ ಟಿವಿಯಲ್ಲಿ. ನಾವು ನೇರವಾಗಿ ಹೇಳಕ್ಕೆ ಒಂದು ವೇದಿಕೆ ಸಿಕ್ಕುತ್ತೆ. ನಿಮ್ಗೆ ಧನ್ಯವಾದಗಳು. ನಾವು ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿದ್ವಿ ಅಲ್ಲ ವಿಷಯ, ಅದನ್ನ ಹೇಳಂಗಿಲ್ಲ. ಕೊನೆಗೆ ಪಕ್ಷ ಏನು ತೀರ್ಮಾನ ತಗೋತೆ ಅದಕ್ಕೆ ನಾವು ಬದ್ಧದೇವೆ.
ಈ ರಾಜುಗೌಡ ಅವ್ರು ಯಾಕೆ ಸರ್ ಸುಮ್ ಸುಮ್ಮನೆ?
ಅವ್ರಿಗೆ ಅವ್ರ ಸ್ವಭಾವದ ಏನು ಮಾಡಕ್ಕೆ ಬರೋದಿಲ್ಲ, ಅವ್ರ ಸ್ವಭಾವದ ಏನು ಮಾಡಕ್ಕೆ ಬರೋದಿಲ್ಲ. ನಾನು ನೋಡ್ರಿ, ಅಲ್ಲಿ ಒಳಗೆ ಮಾತಾಡೋದು ಹೊರಗೆ ಮಾತಾಡೋದು ನಾವು ಅದು ಚಲೋ ಅಲ್ಲ. ನಾನು ಬೇಕಾದ ಮಾತಾಡ್ಬೋದಲ್ಲ.
ಅಲ್ಲ, Ramesh jarakiholi ಅವರು ಯಾವತ್ತಿರಲು ನೇರ ನೇರ ಏನಿದೆ ಅದನ್ನ ಹೇಳ್ತಾರೆ.
ನಾವು ನೋಡ್ರಿ,
ಬಟ್ ಈ ರಾಜುಗೌಡ್ರು ಯಾಕೆ ಕತೆ ಕಟ್ಟಿ?
ಅದು ಏನು ಅವರು ಕೇಳಬೇಕು, ಯಾಕೆ ಹಂಗೆ ಮಾಡಿದ್ರೆ ನಂಗೆ ಗೊತ್ತಿಲ್ಲ. ರಾಜುಗೌಡ ಮತ್ತೆ ನಮ್ಮ ಮತ್ತೆ ಹೇಳ್ದ್ರೆ ರಾಜು ಮ್ಯಾಲ ಅಂದ್ರೆ ನಾವು ಒಳಗೆ ಹೋಗ್ಕರ್ಕಿಲ್ಲ, ಹೊರಗೆ ಇಲ್ಲ, ನಮ್ಮದೇ ಇಲ್ಲ.
ಏನ್ ಸರ್ ಅವ್ರಿಗೂ ನಿಮ್ಗೆ ಏನಾದ್ರು?
ಅವ್ನು ನೋಡ್ರಿ, ಅವ್ರು ನೋಡ್ರಿ, ಅವ್ರ ನೋಡ್ರಿ, ಯಡಿಯೂರಪ್ಪ ಅವರು ಶಿಷ್ಯತ್ವ ಅವ್ರು ಗುರುತಿಸ್ಕೊಂಡಾರ. ಅಲ್ಲಿ ಅವರು ನಾವು ಯಾಕೆ ಸುಮ್ಮ ಅಲ್ಲಿ ಹೋಗಿ ಚರ್ಚೆ ಮಾಡೋದು, ನಾವು ಅಲ್ಲಿ ನಾವು ಅದು ಹೋಗಿಲ್ಲ. ಅದಕ್ಕೆ ಸಾಕು, ಫುಲ್ ಸ್ಟಾಪ್. ಇಷ್ಟು ಕೇಳಿ ಸಂತೋಷ. ಬೇರೆ ವಿಷಯದ ಹೇಳ್ರಿ.
ಸರ್, ಈಗ ಅದೇ
CM
ಹಾಂ.
CM
sir, Raju Gowda ಮೂಲಕ ಏನಾದರೂ Ramesh jarakiholi ಅವರು, ಯತ್ನಾಳ್ ಅವರು ಮತ್ತು ಈಶ್ವರಪ್ಪನ ಮನವೊಲಿಸುವ ಪ್ರಯತ್ನ ಯಡಿಯೂರಪ್ಪ ಫ್ಯಾಮಿಲಿ ಮಾಡ್ತಾ ಇದೆಯಾ ಅಂತ, ನೀವು ಗಟ್ಟಿಯಾಗಿ ನಿಂತಿದ್ದೀರ ಅಂತ ಹೇಳಿ.
ಬೇಡ, full stop, thank you.
Sir, ಈಗ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ CM ಅವರ ವಿರುದ್ಧ ಏನು ಪ್ರಕರಣ ನಡೀತಾ ಇದೆ, ಈಗ CBI ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು.
ಸುಮ್ಮ ಏನೋ ಬೇರೆ thank you. ಹಾಂ.
ಅದನ್ನ ಇನ್ನು ಮುಂದೆ ಯಾವುದೇ ರೀತಿ ಸ್ವತಂತ್ರ, ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ.
ಅಂದ್ರೆ CBI ರಾಜ್ಯಕ್ಕೆ ಬರೋದು.
CBI ನೇರವಾಗಿ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ.
ಕೊನೆಗೆ ನ್ಯಾಯಾಂಗ ಅದಲ್ಲ, ಇವ್ರು ಏನು ಬೇಕಾ ಮಾಡ್ಬೋದು, ಕೊನೆಗೆ ನ್ಯಾಯಾಂಗ ಅದಲ್ಲ. ಅದು ಇದು ಯಾರು ಬೇಕಾದ್ರೆ ಅನ್ಯಾಯ ಹೋಗಿ ಈಗ ಮಾಡ್ಬೋದು. ಅದೇ ಸಹ ಅದು ಅವರು ಟೆಂಪ್ರವರಿ ಆ್ಯಕ್ಚುಲಿ ರಾಂಗ್ ಅದು. ಅದು ಬೇರೆ ಈ ಹಂತದಲ್ಲಿ ಮಾಡೋದು ತಮ್ಮ ಮೇಲೆ ಅಪವಾದ ಬಂದಾಗ ಮಾಡೋದಕ್ಕೆ ಬೇರೆ ರೂಪ ಸಂಶಯ ಬರ್ತದೆ.
ಸರ್ ಈಗ
CM DCM ಅಲ್ಲಿ ಇಬ್ಬರು ಗುರುತರ ಅವ್ರ ಮೇಲೆ ಅಪವಾದ. ಈ ಸಂದರ್ಭದಲ್ಲಿ ಆ ನಿರ್ಣಯ ತಪ್ಪು. ಯಾವುದೇ ಸಹ ಅಂದರೆ ಅವ್ರು ಸರ್ ರಾಜ್ಯ ಸರ್ಕಾರ ಕ್ಯಾಬಿನೆಟ್ಗೆ ಹಕ್ಕಿದೆ. ಬಟ್ ಈ ಸಂದರ್ಭ ಮಾಡಿದ್ರೆ ರಾಂಗು. ಅದನ್ನು ನ್ಯಾಯಾಲಯದಲ್ಲಿ ಯಾರಿಗೆ ಬೇಕಾ ಪ್ರಶ್ನೆ ಮಾಡೋದು, ನ್ಯಾಯಾಲಯದಲ್ಲಿ ನ್ಯಾಯ ಸಿಗ್ತದೆ ಹೇಳ್ತೀನಿ.
ಸರ್, ಡಿಸೆಂಬರ್ ಸರ್ಕಾರ ಹಾಗಾದ್ರೆ ಡಿಸೆಂಬರ್ ಒಳಗೆ.
ನಾವು ಪಕ್ಷ ಒಳ್ಳೆ ಪಕ್ಷ ಕಟ್ಟಿ ಮುಂದಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿ 120 100 ಸೀಟ್ 40 ಸೀಟ್ ಬರುವಂಥ ನಾವು ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ, ಪ್ರಯತ್ನ ಮಾಡ್ತೀವಿ. ಸರ್ಕಾರ ಕೆಡುತ್ತೋ ಬಿಡ್ತೋ ನಾವು ತಲೆಯಾಗ ಇಲ್ಲೇ ಇಲ್ಲ ನಮ್ದು.
ರಮೇಶ್ ಜಾರಕಿಹೊಳಿ ಯಾವಾಗ ಯಾವಾಗ ಸೈಲೆಂಟ್ ಆಗ್ತಾರೆ ಅವಾಗ ಸರ್ಕಾರ
ಇಲ್ಲ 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 ಇಲ್ಲ, ನಾವು ಸೈಲೆಂಟ್ ಪರ್ಸನಲ್ ಸೈಲೆಂಟ್. ನಾವು ಯಾವ ಹುದ್ದೆ ನಾವು ಯಾವಾಗಲೂ ಹೆಂಗಿರ್ತೇವೆ ಹಂಗಿರ್ತೇವೆ. ಸೈಲೆಂಟ್ ಸಂಬಂಧ ನಾವೀಗ ಪಕ್ಷ ಭಾಳ ಕೆಳಗೆ ಹೊಂಟೈತಿ. ಪಕ್ಷದ ಸಂಘಟನೆ ಮುಖಾಂತರ ಪಕ್ಷದ ಎಲ್ಲ 224 ಕ್ಷೇತ್ರದಲ್ಲಿ ನಮ್ಮ ಪಕ್ಷ ಬಲ ಮಾಡಿ ಮುಂದಿನ 2 ಸಲ ಸರ್ಕಾರ ಆದರೆ ಏನೋ ಅಪವಾದ ಮೇಲೆ ಸರ್ಕಾರ ಇದೆ ನಮ್ಮ ಭಾರತೀಯ ಜನತಾ. ಈ ಸಲ ಮುಂದಿನ ಬಾರಿ ಹಂಗೆ ಆಗಂಗಿಲ್ಲ.
ಬ್ರಿಗೇಡ್ ಅಂತೇಳಿ ಈಶ್ವರಪ್ಪನವ್ರು ಮಾಡ್ತಾ ಇದಾರೆ ಅದು.
ಪ್ರಜಾಪ್ರಭುತ್ವದಲ್ಲಿ ಯಾರಿಗೂ ಮಾಡೋಲ್ಲ ಹಕ್ಕಿದೆ. ನಾವು ಕ್ವಶನ್ ನಾನು ಭಾರತೀಯ ಜನತಾ ಪಕ್ಷದ ಏನು ನಿರ್ಣಯ ಕೂಡ ಕೆಲಸ ಮಾಡೋಣ ನಾವು. ನಮ್ಮ ವೈಯಕ್ತಿಕ ನಿರ್ಣಯ, ರಮೇಶ್ ನಿರ್ಣಯ ಏನೂ ಇಲ್ಲತ್ತಿರಲ್ಲ.
ಈಗ ಪದೇ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲ ಭಿನ್ನಮತೀಯ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ.
ನಾವು ಮಾಧ್ಯಮ ಮಿತ್ರದ ಒಂದು ಮನವಿ ಮಾಡ್ಕೊಂಡು ಭಿನ್ನಮತಿಯನ್ನು ಟ್ಯಾಗ್ ತೆಗಿರಿ. ನಾವು ಭಿನ್ನಮತಿ ಅಲ್ಲ, ಪಕ್ಷದ ನಿಷ್ಠಾವಂತನ ಪಕ್ಷದ ಶುದ್ಧೀಕರಣಕ್ಕೋಸ್ಕರ ಹೋರಾಡ್ತೇವೆ. ಶುದ್ಧೀಕರಣ ಆದ ನಂತರ ಪಕ್ಷದ ತತ್ವ ಸಿದ್ಧಾಂತದ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೊಡೋಕೆ ಪ್ರಯತ್ನ ಮಾಡ್ತೇವೆ.
ಸರ್, ಪಕ್ಷದ ಸಲುವಾಗಿ ಅಥವಾ ವ್ಯಕ್ತಿ ತೆಗೆಯುವ ಸಲುವಾಗಿ?
ನಮ್ಮ ಉದ್ದೇಶ ಇಲ್ಲ ನಮ್ದು. ಅದು ಪದೇ ಪದೇ ಹೇಳೋದು. ಅದು ನಾವು ಈಗಾಗಲೇ ನಮ್ಮ ನಾಯಕರು ಹೇಳೋದು ಪದೇ ಪದೇ ಮಾಧ್ಯಮ ಹೇಳೋ ನಮ್ಮ ಪಕ್ಷಕ್ಕೆ ಮುಜುಗರ ಆಕತೆ. ನಮ್ಮ ಪಕ್ಷಕ್ಕೆಲ್ಲ ನಮ್ಮ ಅನುತನ ಎಲ್ಲ ಹೇಳಿ ನಮ್ಮ ಏನು ಅನಿಸಿಕೆ ಎಲ್ಲ ಒಂದು ವೇದಿಕೆ ಹೇಳಿದೇವೆ. ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ಧದೇವೆ.
ಸರ್, ಮೊನ್ನೆ ದೆಹಲಿಗೆ ಹೋಗಿದ್ರಿ ಅಂದ್ರೆ ಹೈಕಮಾಂಡ್ ನಾಯಕರು ಕರೆಸಿದ್ರು ಅಂತ
ನಿಮ್ಮ ವಿರೋಧಿಗಳಿಗೆ ಸರ್ ಈ ರೀತಿ
ನಾ ದೆಹಲಿಗೆ ಹೋಗಿಲ್ಲಪ್ಪ, ಈಗ 2 ತಿಂಗಳು ಹೋಗಿಲ್ಲ.
ದೆಹಲಿ.
ಈಶ್ವರಪ್ಪ ಅವರ ಮನೆಗೆ ಹೋಗಿರುವಂತದ್ದು ನಿಮ್ಮ ವಿರೋಧಿಗಳಿಗೆ ಎಲ್ಲೋ ಒಂದ್ ಕಡೆ ಅದು ಅಸ್ತ್ರ.
ನೋಡಿ, ಈಶ್ವರಪ್ಪ ಇವತ್ತು ನಮ್ಮ ಹಿಂದುಳಿದ ಜನಾಂಗದ ಒಬ್ಬ ಪ್ರಮುಖ ನಾಯಕ. ಯಾವುದೇ ಪಕ್ಷ ಇರಲಿ, ಈ ಪಕ್ಷೇತರ ಇರಲಿ ಅಥವಾ BJP ಅದನೋ ಮತ್ತೇನು ಬ್ರಿಗೇಡ್ ಮಾಡೋಕೆ ಗೊತ್ತಿಲ್ಲ. ಈಶ್ವರ ಬಗ್ಗೆ ಇವತ್ತು ಗೌರವ ಇದೆ. ಬಟ್ ನಾ ಹೋದದ್ದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಭಾಳ ಬೇಜಾರಾಗಿದೆ. ನಾನು ಅವ್ರು ಒಳ್ಳೆ ಎತ್ತ ಅವ್ರನ್ನ ಈಶ್ವರಪ್ಪ ಮನೆ ಹೋಗ್ಕೊಂಡು ನೇರವಾಗಿ ಹೋಗಿ ಆಯ್ತು ಬರ್ತಾನೆ ಅಂದ್ಬಿಟ್ಟೆ ನಾನು. ನಾನು ಆನ್ the way ಮನೆಗೆ ನಮ್ಮ ಮನೆಗೆ ಹೋಗಕ್ಕೆ ಏರ್ಪೋರ್ಟಿಂದ ಹೋದೆ. ಅವರ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು, ನಾ ಕೇಳಿ ಕೂತಿದ್ದೆ ಇಷ್ಟೇ.
ಸರ್, ಈಗ ನೀವು ಮತ್ತೆ
ವಿಶೇಷತೆ ಏನೇನೂ ಇಲ್ಲ. ನಾನು ಮುಂಬೈದು ಬಂದು ಬೆಂಗಳೂರು ಲ್ಯಾಂಡ್ ಆದೆ. ಲ್ಯಾಂಡ್ ಆದೆ ಬಸವರಾಜ ಯತ್ನಾಳ್ ಫೋನ್ ಮಾಡಿದ ನನಗೆ. ಫೋನ್ ಮಾಡಿ, ರಮೇಶ್ ನಾನು ಎಲ್ಲಿದೆ ಅಂದ್ರೆ ಈಗ ಏರ್ಪೋರ್ಟ್ನಾಗ ಲ್ಯಾಂಡ್ ಆಗಿ ಸಿಟ್ಯಾಗ ಬರ್ತನಪ್ಪ. ಇಲ್ಲ ಈಶ್ವರಪ್ಪ ಮನೆ ಹೊಂಟನು ಬಂದು ಎಲ್ಲಿ ಮನೆ ಅಂತ ನಂಗೆ ಗೊತ್ತಾಗಿಲ್ಲ. ರೈಲ್ವೆ ಟ್ರ್ಯಾಕ್ ಬಾಜುಕ ಅಂತ ಆಯ್ತು ಬಿಟ್ಟು ನಂದು ಆನ್ the way ಇತ್ತು ಬರ್ತೇನೆ ಅಂತ ಹೇಳಿ ನಾನು ಹೋದಾಗ ಅವರು ವಿಷಯ ಸಬ್ಜೆಕ್ಟ್ ಏನಂತು ಅಲ್ಲಿ ಹೋಗ್ಕೊಳ್ಳಿ ಮೊದಲ ನೀವು ರಾಜುಗಳು ಬಂದದ್ದು ನನಗೆ ಗೊತ್ತಿಲ್ಲ. ಅವ್ನು ರಾಜುಗಳು ಅಂದ್ರೆ ನಾನು ಒಳ್ಳೆ ಹೊರಗಿಂದ ಹೊರಗೆ ಬಂದುಬಿಡ್ತಿದ್ದೆ, ಒಳಗೆ ಹೋಗ್ಕರ್ಕಿಲ್ಲ. ನಾ ಫಸ್ಟ್ ಹೇಳ್ತೀನಿ, ನಾ ರಾಜುಗಳು ಒಳಗದ ಅಂದ್ರೆ ನಾ ಒಳಗೆ ಹೋಗ್ಕರಿ ಯತ್ನ ಫೋನ್ ಮಾಡಿಲ್ಲಪ್ಪ ನಾನು ಬರೋದಿಲ್ಲ ಮನೆಗೆ ಹೋಗ್ಕಂತ ಹೇಳಿಬಿಡ್ತಿದ್ದೆ. ನಾ ನೇರವಾಗಿ ಹೋಗಿದ್ದೆ. ಹೋಗ್ಕೂಡ್ದ ರಾಜುಗೌಡ ಯತ್ನಾಳು ಈಶ್ವರಪ್ಪ ಕೂತಿದ್ರು. ಯತ್ನಾಳ್ ಅವರು ಏನು ಚರ್ಚೆ ಮಾಡಿದ್ರು, ಅವರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು.
ಅವ್ರ ಸಮಾಜ 2A ಮೀಸಲಾತಿ ಮತ್ತು ಅವರು ST ಮೀಸಲಾತಿ ಚರ್ಚೆ ಮಾಡ್ತಾರೆ. ಇದು ರಾಜಕೀಯ ಏನೂ ಇಲ್ಲ, ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ. ನಾವು ಕೂತ್ ತಕ್ಷಣ ಏನೂ ಅಲ್ಲಿ ಏನು ಅವ್ರು BJP ಕರ್ಕೊಂಬರೋದು ಏನು ಚರ್ಚೆ ಇಲ್ಲ. ಯಾಕೆ BJP ಕರ್ಕೊಂಬರೋದು ನನ್ನಲ್ಲಿ ಶಕ್ತಿ ಅಲ್ಲ ಅದು. ಈಶ್ವರಪ್ಪನು ರಾಷ್ಟ್ರೀಯ ನಾಯಕರು ಉಚ್ಚಾಟನೆ ಮಾಡಿದ್ದಾರೆ, ಅವ್ರು ನಿರ್ಣಯ ತೊಗೋಬೇಕಾದ. ನಾವು ಯಾರೋ ಕರ್ಕೊಂಡೋಗಿ ತಂದು ಅವನು ಅದನ್ನ ದೊಡ್ಡ ಪೋಷಣ ಕೊಡುವಂಥ ಶಕ್ತಿ ನಮ್ಮಲ್ಲಿಲ್ಲ. ನಾವು ಫಸ್ಟ್ ಹೋದ ಈಶ್ವರಪ್ಪ ಮನೆಗೆ ಹೋದ ರಾಜಕೀಯ ದುರ್ದೇಶ, ಆ ಸಮಾಜದ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು. ನಾವು ಹೋಗಿ ಕೂತೆ ನಂದು ಏನೂ ಡಿಸ್ಕಷನ್ ಇಲ್ಲ. ರಾಜೀವ್ ಯಾಕೆ ಬಂದಂಗೆ ಗೊತ್ತಿಲ್ಲ. ಮತ್ತು ರಾಜೀವ್ ಅಲ್ಲಿ ಹೋದ ಅಂದ್ರೆ ಮೊದಲೇ ಮತ್ತು ಒಳಗೆ ಹೋಗಿರ್ಕಿಲ್ಲ. ರಾಜೀವ್ಗೌಡನ ಬಗ್ಗೆ ನಮ್ಗೆ ಏನು ನಮ್ಗೆ ಈಗ ಮಾಧ್ಯಮ ಹೇಳಕ್ಕೆ ಬರ್ದಾರ, ಮರು ದೊಡ್ಡ ಪುರ ಮಾಡಿ ಇನ್ನೂ ಮೀಡಿಯಾದಾಗ ಇನ್ನೂ ಕತೆ ಕಟ್ಟಿ ಹೇಳ್ದ. ಅಲ್ಲಿ ಒಳಗೇನು ಚರ್ಚೆ ಅದನ್ನ ಹೇಳಿ ಅವ ವಿಜೇಂದ್ರ ಹೊಡಿತಾನೆ. ಅವ ಒಳಗೆ ಚರ್ಚೆ ಅದು ಹೇಳ್ರೆ ಅವ ಅವ್ರ ಬಗ್ಗೆ ಅಂತ ಹೇಳ್ರೆ ಅವ್ನು ಹೊಡಿತಾರೆ. ಅದು ಹೇಳ್ಬಾರ್ದು. ನಾನು ಒಂದು ದೊಡ್ಡ ಸ್ಥಾನದಲ್ಲಿ ಹೇಳ್ಬಾರ್ದು. ಅಲ್ಲಿ ಮಾತಾಡೋದು ಹೊರಗೆ ಹೇಳೋದು ಅಂದು ಮಾಡ್ಬಾರ್ದು. ಇದ್ದದ್ದು ನೇರವಾಗಿ ಹೇಳ್ಬೇಕು. ಅಂದ್ರೆ ಒಂದು ಅದು ಚರ್ಚೆ ಆತ ಅಂಥದ್ದು.